ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, ಆಚಾರ್ಯ ಸ್ಕಲ್ಪ್ಚರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಗೆಳೆಯರೇ, ಇವತ್ತು jyothishya ವಿಚಾರದಲ್ಲಿ ಈ ಕೆಲವೊಂದು ಮಕ್ಕಳು ಈ ಧೂಮಪಾನ, ಮಧ್ಯಪಾನ, ಈ ತರ ಒಂದು ಕೆಟ್ಟ ಚಟಗಳಿಗೆ, ಗಾಂಜಾ, ಅಫೀಮು, ಈ ತರ ಒಂದು ಕೆಟ್ಟವಾದಂಥ ಆರೋಗ್ಯ ಹಾನಿಕಾರಿಯಾದಂಥ ಚಟಗಳಿಗೆ ಬಲಿಯಾಗ್ತಕ್ಕಂಥದ್ದು ಸಾಮಾನ್ಯವಾಗಿ ನೋಡ್ತಾ ಇರ್ತೀವಿ. ಅದನ್ನ ನಾವು ನಮ್ಮ ಜಾತಕದಲ್ಲಿ ಮುನ್ನೆಚ್ಚರಿಕೆಯಿಂದ ಯಾವ ರೀತಿ ನೋಡ್ಕೋಬಹುದು ಅಂದ್ರೆ, ತಮ್ಮ ತಮ್ಮ ಮಕ್ಕಳ ಜಾತಕದಲ್ಲಿ ಆಗಲಿ ಏನಾದರೂ ದೋಷಯುಕ್ತವಾದಂಥ ಭಾವಸ್ಥಿತ ಗ್ರಹಗಳಿದ್ದಾಗ, ಅಂದ್ರೆ ಗ್ರಹಗಳ ಪರಿಸ್ಥಿತಿ ಆ ರೀತಿ ಇದ್ರೆ ಜಾತಕದಲ್ಲಿ ಯಾವ ರೀತಿ ನೋಡ್ಕೋಬಹುದು, ನೋಡ್ಕೊಂಡು ಅದಕ್ಕೆ ತಕ್ಕನಾದಂಥ ಒಂದು ಪರಿಹಾರಗಳನ್ನ ಏನು ಮಾಡ್ಕೋಬಹುದು ಅಂತ ಸಂಪೂರ್ಣವಾದಂಥ ವಿಚಾರ ತಿಳಿಸ್ಕೊಡ್ತೀನಿ. ನೋಡಿ, ಮೊದಲನೇದಾಗಿ ಲಗ್ನಾಧಿಪತಿ ಏನಾದ್ರೂ 11ನೇ ಭಾವಕ್ಕೆ ಬರೋದು, ಲಗ್ನಾಧಿಪತಿ 3ನೇ ಭಾವಕ್ಕೆ ಬಂದಿರೋದು, ಅಥವಾ ಲಗ್ನಾಧಿಪತಿ 8ರಲ್ಲಾಗಲಿ ಲಗ್ನಾಧಿಪತಿ 12ರಲ್ಲಾಗಲಿ ಸ್ಥಿತನಾಗಿದ್ದು, ಅಂದ್ರೆ 3, 8, 11, 12 ಈ ಮನೆಗಳಲ್ಲೇ ಲಗ್ನಾಧಿಪತಿ ಇದ್ದು, ಜೊತೆಲೆ ಏನಾದ್ರೂ ಕೇತುನೋ ಮಾಂದಿನೋ ಅಥವಾ ಇಲ್ಲಿ ರಾಹು ಕೂಡ ಈ ತರ ಗ್ರಹಗಳು ಬಂದಾಗ ಅವರಿರ್ತಕ್ಕಂಥ ನಕ್ಷತ್ರಗಳು ಆ ಮನೆಯಲ್ಲಿ ಯಾವ ನಕ್ಷತ್ರದಲ್ಲಿದ್ದರೋ ಆ ನಕ್ಷತ್ರಾಧಿಪತಿ ಏನಾದರೂ 8ರಲ್ಲಾಗಲಿ 6ರಲ್ಲಾಗಲಿ ಅಥವಾ 12ರಲ್ಲಾಗಲಿ 3ರಲ್ಲಾಗಲಿ ಕೂತ್ಕೊಂಡಿದ್ದಾಗ ಖಂಡಿತವಾಗ್ಲೂ ಇವರು ಮದ್ಯಪಾನ ಅಥವಾ ಧೂಮಪಾನ ಈ ವಿಚಾರಗಳಿಗೆ ಬಲಿಯಾಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಉದಾಹರಣೆಗೆ ನೋಡಿ, ಇವಾಗ ಇಲ್ಲಿ ನಾನು ತಗೊಂಡಿರತಕ್ಕಂಥ ಲಗ್ನದಲ್ಲೇ ಕುಜ ಇದೆ, ಮಾಂದಿ ಇದೆ. ಈ ರೀತಿ ಎರಡು ಕಾಂಬಿನೇಷನ್, ಕುಜ ಮತ್ತೆ ಮಾಂದಿ ಎರಡೂ ಗ್ರಹಗಳು ಲಗ್ನದಲ್ಲೇ ಇದ್ರೆ ತುಂಬಾ ಇವರು ಮಾನಸಿಕವಾಗಿ ಹಿಂಸೆ ಪಡ್ತಾರೆ, ದೈಹಿಕವಾಗಿ ಮಾನಸಿಕವಾಗಿ ತುಂಬಾ ಅಗ್ರೆಸಿವ್ ಆಗಿರ್ತಾರೆ, ತುಂಬಾ ಕೋಪಗೊಳ್ತಕ್ಕಂಥದ್ದು. ತಾವು ಏನ್ ಅನ್ಕೊಂತೀವೋ ಅದನ್ನ ಮಾಡಕ್ಕಾಗದೇ ಇಲ್ಲ ಅಂದ್ರೆ, ಅದು ಪಡ್ಕೊಳಕ್ ಆಗದೆ ಇಲ್ಲ ಅಂದ್ರೆ ಆಗ ಸ್ವಲ್ಪ ಚಟಗಳಿಗೆ ಬಲಿಯಾಗ್ತಕ್ಕಂಥದ್ದು, ಮದ್ಯಪಾನ ಇರ್ಬೋದು, ಡ್ರಿಂಕ್ಸ್ ಇರ್ಬೋದು, ಧೂಮಪಾನ, ಸಿಗರೇಟ್ ಸೇವನೆ, ತಂಬಾಕು ಸೇವನೆ, ಈ ತರ ಒಂದು ಕೆಟ್ಟ ಚಟಗಳಿಗೆ ಬಲಿಯಾಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಮತ್ತೆ ಇವರಿಗೆ ನೆಗೆಟಿವ್ ಎನರ್ಜಿ ಬಾಡಿಲಿ ತುಂಬಾ ಪಾಸ್ ಆಗುತ್ತೆ. ಈ ತರ ಲಗ್ನದಲ್ಲಿ ಮಾಂದಿ ಕುಜ ಎರಡೂ ಇದ್ರೆ ಕೆಟ್ಟ ಗಾಳಿ ಚೇಷ್ಟೆ ಅಂತೀವಲ್ಲ, ಈ ಗಾಳಿ ಚೇಷ್ಟೆ, ಭೂತ ಚೇಷ್ಟೆ, ಈ ತರ ಒಂದು ಕೆಟ್ಟ ಮೆಂಟಲಿ ಡಿಸಾರ್ಡರ್ ಆಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಆಗ ಇವ್ರ ಮೇಲೆ ಇವರು ಒಬ್ಬರ ಮೇಲೆ ಅಟ್ಯಾಕ್ ಮಾಡೋದಿರ್ಬೋದು, ಒಬ್ಬರನ್ನ ಹೊಡೆಯೋದಿರ್ಬೋದು. ಕೆಲವೊಂದು ಟೈಮಲ್ಲಿ ಏನಾಗ್ತಾರೆ, ಕೋಪ ವಿಪರೀತಕ್ಕೋಗಿ ಕೆಟ್ಟ ಘಟನೆಗಳು ಸಂಭವಿಸೋದಕ್ಕೆ ಕಾರಣ ಆಗ್ತದೆ, ನೋಡ್ಕೋಬೇಕು. ಆಮೇಲೆ ಫಾರ್ ಎಕ್ಸಾಂಪಲ್ ಈಗ ಇಲ್ಲಿ ಯಾವುದೇ ಲಗ್ನ ಆಗಿರ್ಲಿ, 7ನೇ ಮನೆಯಲ್ಲಿ ಕುಜ ಇದ್ದು 7ನೇ ಮನೆಯ ಅಧಿಪತಿ 11ರಲ್ಲಾಗಲಿ 8 12ರಲ್ಲಾಗಲಿ ಬಂದಾಗ ಆಗ್ಲೂ ಸ್ವಲ್ಪ ನೀವು ಈ ಸ್ತ್ರೀಯರ ವಿಚಾರದಲ್ಲಿ ಡಿಸಪಾಯಿಂಟ್ ಆಗೋದು, ಸ್ತ್ರೀಯರ ವಿಚಾರಕ್ಕಾಗಿ ತಲೆ ಕೆಡಿಸ್ಕೊಳ್ತಕ್ಕಂಥದ್ದು, ಅಲ್ಲಿ ಡ್ರಗ್ಸ್ ತಗೊಳ್ಳೋದಿರ್ಬೋದು, ಅಲ್ಲಿ ಗಾಂಜಾ, ಅಫೀಮು, ಮದ್ಯಪಾನ, ಈ ತರ ಒಂದು ಚಟಕ್ಕೆ ಬಲಿಯಾಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಮತ್ತೆ ಮೀನರಾಶಿಯಲ್ಲಿ ಶುಕ್ರ ಇದ್ದು ಜೊತೆಲೆ ಮಾಂದಿ ಅಥವಾ ರಾಹು ಅಥವಾ ಕೇತು ಇದ್ದಾಗ ಆ ಭಾವ 6, 8, 12 ಆಗಿ ಅಥವಾ ಮೂರನೇ ಭಾವ ಆಗಿ ಅಥವಾ ಏಳನೇ ಭಾವ ಆಗಿದ್ರೆ ಅವರು ಈ ಡ್ರಿಂಕ್ಸ್ ಅಡಿಕ್ಟ್ ಆಗ್ತಕ್ಕಂಥ ಜಾಸ್ತಿ ಇರುತ್ತೆ. ಕೆಲವೊಂದು ಡ್ರಗ್ಸ್ ತಗೊಳ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಲಗ್ನದಲ್ಲೇ ಕೇತು ಇದ್ದಾಗ ಅಥವಾ ಲಗ್ನಾಧಿಪತಿ ಹೋಗಿ ಕೇತುವಿನ ಜೊತೆ ಕೂತ್ಕೊಂಡಾಗ ಅದು 11ನೇ ಭಾವ ಆದ್ರೆ, ಮೂರನೇ ಭಾವ ಆದ್ರೆ, ಏಳನೇ ಭಾವ ಆದ್ರೆ, 12ನೇ ಭಾವ ಆದ್ರೆ ಅವರು ಗಾಂಜಾ, ಅಫೀಮು, ಡ್ರಗ್ಸ್ ಈ ತರ ಚಟಗಳಿಗೆ ಅಡಿಕ್ಟ್ ಆಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಮತ್ತು ಒಂಬತ್ತನೇ ಮನೆಯಲ್ಲಿ ಕೇತು, ಯಾವುದೇ ಒಂದು ಗ್ರಹ ಒಂಬತ್ತನೇ ಮನೆಯಲ್ಲಿ ನೀಚ ಆಗಿ, ಯಾವುದೇ ಒಂದು ಗ್ರಹ ಆಗ್ಲಿ, ನೋಡಿ ಇಲ್ಲಿ ಒಂಬತ್ತನೇ ಮನೆಯಲ್ಲಿ ಕೇತು ನೀಚ ಆಗಿದೆ, ಇದು ಕೇತುಗೆ ನೀಚ ಸ್ಥಾನ ನೀಚ ಆಗಿದೆ. ಈ ಕೇತುವಿನ ನಕ್ಷತ್ರದಲ್ಲಿ ಲಗ್ನಾಧಿಪತಿ ಕೂತ್ಕೊಂಡಾಗ, ಯಾಕಂದ್ರೆ ಕೇತು ಆಲ್ರೆಡಿ ನೀಚ ಆಗಿದೆ, ಕೇತುವಿನ ನಕ್ಷತ್ರದಲ್ಲಿ ಲಗ್ನಾಧಿಪತಿ ಶುಕ್ರ, ಶುಕ್ರ ಹೋಗಿ ಕೇತು ನಕ್ಷತ್ರಗಳು ಯಾವ್ಯಾವು? ಅಶ್ವಿನಿ, ಮಕ, ಮೂಲ. ಈ ತರ ಆ ಕೇತು ಒಂದು ನೀಚ ಆಗಿರ್ತಕ್ಕಂಥ ಗ್ರಹದ ನಕ್ಷತ್ರಗಳಲ್ಲಿ ಲಗ್ನಾಧಿಪತಿ ಕೂತ್ಕೊಂಡಾಗ ಅವರು ದುರಭ್ಯಾಸಗಳಿಗೆ ಬಲಿಯಾಗ್ತಾರೆ. ಹಾಗಾಗಿ ನೋಡ್ಕೋಬೇಕು. ಆಮೇಲೆ ಲಗ್ನದಲ್ಲೇ ಮಾಂದಿ ಇದ್ದು ಅಥವಾ ಕುಜ ಇದ್ದು, ಅಥವಾ ಏಳನೇ ಮನೆಯಲ್ಲಿ ಕುಜ ಅಥವಾ ಮಾಂದಿ ಇದ್ದು, ಏಳನೇ ಮನೆ ಅಧಿಪತಿ ಶುಕ್ರನ ನಕ್ಷತ್ರದಲ್ಲಾಗಲಿ, ರಾಹುವಿನ ನಕ್ಷತ್ರದಲ್ಲಾಗಲಿ, ಅಥವಾ ಲಗ್ನಾಧಿಪತಿ ಏಳರಲ್ಲಿದ್ದು ಅದು ಶುಕ್ರನ ನಕ್ಷತ್ರ ಆಗಿದ್ರೆ ಅಥವಾ ರಾಹುವಿನ ನಕ್ಷತ್ರ ಆಗಿದ್ರೆ, ಅಥವಾ ಲಗ್ನಾಧಿಪತಿ ಕೇತುವಿನ ಜೊತೆ ಇದ್ದಾಗ, ಆ ಲಗ್ನದಲ್ಲಿ ಕುಜ ಅಥವಾ ಸಪ್ತಮದಲ್ಲಿ ಕುಜ ಇದ್ದಾಗ ಅವರು ಸ್ತ್ರೀ ವ್ಯಾಮೋಹಕ್ಕೆ ಬಲಿಯಾಗ್ತಾರೆ, ದುರಾಭ್ಯಾಸಕ್ಕೆ ಬಲಿಯಾಗ್ತಾರೆ. ಕೆಲವೊಂದು ಹಸ್ತಮೈಥುನ ಆ ಥರ ಕೆಟ್ಟ ಚಟಕ್ಕೆ, ಡ್ರಗ್ಸ್ಗೆ ಅಡಿಕ್ಟ್ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಸೊ ಈ ರೀತಿ ನೋಡ್ಕೋಬೇಕು. ಮತ್ತೆ ವಿಶೇಷವಾಗಿ ಐದನೇ ಮನೆ, ಫಿಫ್ತ್ ಹೌಸ್, ಪೂರ್ವ ಪುಣ್ಯ ಸ್ಥಾನ ಅಂತೀವಿ, ಪಿತೃದೋಷ ಬರ್ತಕ್ಕಂಥದ್ದು. ಐದನೇ ಮನೆಯಲ್ಲಿ ರಾಹು ಇದ್ದು ಜೊತೆಲೆ ಮಾಂದಿ ಇದ್ರೆ, ಇಲ್ಲ ಕೇವಲ ಒಂದೇ ಒಂದು ಮಾಂದಿ ಇದ್ದು ಜೊತೆಲೆ ಕುಜ ಇದ್ರೆ, ಇಲ್ಲ ಐದನೇ ಮನೆ ರವಿ ಇದ್ದು ಜೊತೆಲೆ ರಾಹು ಅಥವಾ ಮಾಂದಿ ಇದ್ರೆ, ಮತ್ ನಂತರ ಐದನೇ ಮನೆಗೆ ಆಪೋಸಿಟ್ ಆಗಿ ಲಗ್ನಾಧಿಪತಿ ಕೂತ್ಕೊಂಡು ಜೊತೆಲೆ ಕೇತು ಅಥವಾ ಶನಿ ಇದ್ರೆ ಅವರು ಸಹ ದುರಾಭ್ಯಾಸಗಳಿಗೆ ಬಲಿಯಾಗ್ತಕ್ಕಂಥದ್ದು, ಕೆಟ್ಟ ಚಟಗಳಿಗೆ ಹೋಗ್ತಕ್ಕಂಥದ್ದು ಚಾನ್ಸಸ್ ಜಾಸ್ತಿ ಇರುತ್ತೆ. ವಿಶೇಷವಾಗಿ 11, 3, 8 ಬಹಳ ಎಚ್ಚರಿಕೆಯಿಂದ ನೋಡ್ಕೋಬೇಕು. ಲಗ್ನಾಧಿಪತಿ ಯಾರಾದ್ರೂ 8ರಲ್ಲಿದ್ದು ಜೊತೆಲೆ ಯಾವುದೇ ಒಂದು ಪಾಪಗ್ರಹ ಬಂದು ಕೂತ್ಕೊಂಡಾಗ ಆ ಗ್ರಹಗಳ ದಶೆಯಲ್ಲಾಗಲಿ ಭುಕ್ತಿಗಳಲ್ಲಾಗಲಿ ಅಂತ ಸ್ನೇಹಿತರನ್ನೇ ಇವರು ಫ್ರೆಂಡ್ಶಿಪ್ ಮಾಡ್ತಾರೆ. ಅಂಥವ್ರ ಜೊತೆ ಸಹವಾಸ ಮಾಡಿ ಕೆಲವೊಂದು ಮಾಡಬಾರ್ದ ಕೆಲಸಗಳಿಗೆ ಮಾಡಕ್ ಹೋಗ್ತಕ್ಕಂಥದ್ದು, ಕೆಟ್ಟ ಹೆಸರು ತಗೊಳ್ತಕ್ಕಂಥದ್ದು, ಚಟಗಳಿಗೆ ಅಡಿಕ್ಟ್ ಆಗ್ತಕ್ಕಂಥದ್ದು, ಸಿಕ್ಕಾಪಟ್ಟೆ ದುಡ್ಡು ವೇಸ್ಟ್ ಮಾಡ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಲಗ್ನಾಧಿಪತಿ ಎರಡನೇ ಮನೆಯಲ್ಲಿ ಕೂತ್ಕೊಂಡು ಎಂಟನೇ ಮನೆ ಅಧಿಪತಿ ಜೊತೆಲಿದ್ದಾಗ, ಇಲ್ಲ ಅಂದ್ರೆ ಮಾಂದಿ ಇದ್ರೆ, ಇಲ್ಲ ಅಂದ್ರೆ 12ನೇ ಮನೆ ಅಧಿಪತಿ, ನೋಡಿ ಇಲ್ಲಿ ಲಗ್ನಾಧಿಪತಿ ಶುಕ್ರ 12ಕ್ಕೆ ಹೋದ, 12ನೇ ಮನೆ ಅಧಿಪತಿ ಬುಧ 2ಕ್ಕೆ ಬಂದ, ಜೊತೆಲೆ ಶನಿ ಇದ್ದಾನೆ. ಶನಿ ಜೊತೆ ಎರಡನೇ ಮನೆಯಲ್ಲಿ ಶನಿ ಇದ್ದು 12ನೇ ಮನೆ ಅಧಿಪತಿ ಬುಧನು ಆ ಎರಡಕ್ಕೆ ಬಂದಾಗ ಅದು ಸಹ ಇಲ್ಲಿ ಕೆಟ್ಟ ಚಾಲಿಗೆ, ಮಾತಿನಲ್ಲಿ ಹಿಡ್ತಾ ಇರೋದಿಲ್ಲ, ಕೆಟ್ಟ ಶಬ್ದಗಳ ಉಚ್ಚಾರಣೆ ಮಾಡೋದು, ಕೆಟ್ಟ ವಸ್ತುಗಳ ಡ್ರಗ್ಸ್ಗೆ ಅಡಿಕ್ಟ್ ಆಗ್ತಕ್ಕಂಥದ್ದು, ಕಳ್ಳತನ ಮಾಡ್ತಕ್ಕಂಥದ್ದು, ದುಡ್ಡಿನ ವಿಚಾರದಲ್ಲಿ ಲೋಭಿ ಆಗ್ತಕ್ಕಂಥದ್ದು, ಈ ತರದ್ದು ಸಹ ಜಾಸ್ತಿ ಉಂಟಾಗ್ತದೆ. ದುಂದು ವೆಚ್ಚ ಮಾಡ್ತಕ್ಕಂಥದ್ದು. 12ನೇ ಮನೆ ಅಧಿಪತಿ ಎರಡಕ್ಕೆ ಬಂದ ಅಂದ್ರೆ ಅಲ್ಲಿ ದುಡ್ಡಿನ ವ್ಯರ್ಥ ಜಾಸ್ತಿ ಆಗ್ತದೆ. ಕೆಲವೊಂದು ಕೆಟ್ಟ ವಿಚಾರಗಳಿಗೆ, ಡ್ರಗ್ಸು, ಡ್ರಿಂಕ್ಸು, ಧೂಮಪಾನ, ಮದ್ಯಪಾನ ವಿಚಾರಗಳಿಗೆ ಜಾಸ್ತಿ ಖರ್ಚಾಗ್ತಾರೆ. ಜೂಜಾಡುವುದಕ್ಕೆ, ಬೆಟ್ಟಿಂಗ್ ಆಡುವುದಕ್ಕೆ, ಇದಕ್ಕೆಲ್ಲ ತುಂಬಾ ದುಡ್ಡು ವೆಚ್ಚ ಮಾಡ್ತಾರೆ. ಎರಡನೇ ಮನೆಯಲ್ಲಿ ರಾಹು ಇದ್ದು ಆ ಎರಡನೇ ಮನೆ ರಾಹು ಮೇಲೆ ಕುಜನ ನಾಲ್ಕನೇ ದೃಷ್ಟಿ ಬಿದ್ದಾಗ, ಕುಜನ ಎಂಟನೇ ದೃಷ್ಟಿ ಅಥವಾ ನಾಲ್ಕನೇ ದೃಷ್ಟಿ ಬಿದ್ದಾಗ ಅವರು ದುಡ್ಡಿನ ವಿಚಾರದಲ್ಲಿ ಸಿಕ್ಕಾಪಟ್ಟೆ ಪೋಲ್ ಮಾಡೋದು, ಶೇರ್ ಮಾರ್ಕೆಟ್ ಅಲ್ಲಿ ಹಾಕೋದು, ಗ್ಯಾಂಬ್ಲಿಂಗ್ ಆಡೋದು, ಈ ತರ ಚಟಕ್ಕೆ ಬಿದ್ದು ಸಿಕ್ಕಾಪಟ್ಟೆ ದುಡ್ಡು ಕಳ್ಕತ್ತಾರೆ. ಇದನ್ನ ಬಹಳ ಎಚ್ಚರಿಕೆಯಿಂದ ನೋಡ್ಕೋಬೇಕಾಗ್ತದೆ. ನಂತರ ಮೂರನೇ ಮನೆಯಲ್ಲಿ ಲಗ್ನಾಧಿಪತಿ ಕೂತ್ಕೊಂಡು ಜೊತೆಲೆ ಎರಡನೇ ಮನೆಯ ಅಧಿಪತಿ ಇದ್ದು ರಾಹುವಿನ ದೃಷ್ಟಿಯಲ್ಲಿದ್ರೆ ಅಥವಾ ರಾಹುವಿನ ನಕ್ಷತ್ರದಲ್ಲಿದ್ರೆ ಅಥವಾ ಮೂರನೇ ಮನೆಯಲ್ಲಿ ರಾಹು ನೀಚನಾಗಿ ಎರಡನೇ ಮನೆಯ ಅಧಿಪತಿ ಜೊತೆಲಿದ್ದಾಗ ಸಿಕ್ಕಾಪಟ್ಟೆ ದುಡ್ಡು ಸ್ನೇಹಿತರ ಜೊತೆ ಕಳ್ಕತ್ತಾರೆ, ಆಟ ಪಾಠ ಗ್ಯಾಂಬ್ಲಿಂಗ್ ವಿಚಾರಕ್ಕೆ ಕಳ್ಕತ್ತಾರೆ, ಸಿಕ್ಕಾಪಟ್ಟೆ ಮನರಂಜನೆ ವಿಚಾರಕ್ಕೆ ಕಳ್ಕತ್ತಾರೆ. ಸೊ ಲಗ್ನದಲ್ಲಿ ಕುಜ ಅಥವಾ ಮಾಂದಿ ಇದ್ದು ಕುಜನ ಜೊತೆ 12ನೇ ಮನೆ ಅಧಿಪತಿ ಜೊತೆಲಿದ್ದಾಗ ಅಥವಾ ಕುಜ ಏನಾದ್ರೂ 7ರಲ್ಲಿದ್ದು ಅಲ್ಲಿ ಕೇತು ಅಥವಾ ಮಾಂದಿ ಇದ್ದು ಅಥವಾ 8ರಲ್ಲಿ ಕುಜ ಇದ್ದು ಅಲ್ಲಿ ಕೇತು ಅಥವಾ ಮಾಂದಿ ಇದ್ದು ಆ ದಶೆಗಳಲ್ಲಿ ಆ ಭುಕ್ತಿಗಳಲ್ಲಿ ತುಂಬಾ ಒಂದು ಹಿಂಸೆ ಅನುಭವಿಸ್ತಾರೆ, ತುಂಬಾ ಕಷ್ಟಕ್ಕೆ ಬಲಿಯಾಗ್ತಾರೆ, ಕೆಟ್ಟ ಕೆಟ್ಟ ಆ ದುರಾಭ್ಯಾಸಗಳಿಗೆ ಬಲಿಯಾಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಬಹಳ ಇಂಪಾರ್ಟೆಂಟ್ ಆಗಿ 6ನೇ ಮನೆ ಅಧಿಪತಿ 5ಕ್ಕೆ ಬಂದು ಅಥವಾ 5ನೇ ಮನೆ ಅಧಿಪತಿ 6ಕ್ಕೆ ಹೋಗಿದ್ರು ತುಂಬಾ ದೋಷಕಾರಿಯಾಗ್ತದೆ ಮಕ್ಕಳ ಎಜುಕೇಶನ್ ವಿಚಾರದಲ್ಲಿ. ಮತ್ತೆ ತಂದೆ ತಾಯಿ ಮಾಡಿರ್ತಕ್ಕಂಥ ಪ್ರಾಪರ್ಟಿ ವಿಚಾರ ಹಾಳು ಮಾಡೋದಿರಬಹುದು. ತುಂಬಾ ರಾಯಲ್ ಅಂದ್ರೆ ಶ್ರೀಮಂತಿಕೆಗೆ ಅನುಭವಿಸೋದಕ್ಕೆ ಭೋಗ ಜೀವನಕ್ಕೆ ಹೋಗಿ ಸಿಕ್ಕಾಪಟ್ಟೆ ದುಡ್ಡು ವ್ಯರ್ಥ ಮಾಡ್ತಕ್ಕಂಥದ್ದು, ಸಿಕ್ಕಾಪಟ್ಟೆ ಒಂದು ಸ್ನೇಹಿತರ ಸಹವಾಸ ಮಾಡ್ತಕ್ಕಂಥದ್ದು, ಅಥವಾ ತಮ್ಗೆ ಏನ್ ಬೇಕೋ ಅದು ಪಡೆಯೋದಕ್ಕೋಸ್ಕರ ಸಿಕ್ಕಾಪಟ್ಟೆ ದುಡ್ಡು ಅನ್ಕೊಂಡಿದ್ದ ಲೆವೆಲ್ಗಿಂತ ಹೆಚ್ಚು ಹೆಚ್ಚು ಮೀರಿ ಖರ್ಚು ಮಾಡ್ತಕ್ಕಂಥದ್ದು, ಈ ತರ ಈ ಒಂದು ಬೇಡವಾದ ಸಹವಾಸಗಳಿಂದ ಸಿಕ್ಕಾಪಟ್ಟೆ ಜೀವನನ ಬಡಸ್ತನಕ್ಕೆ ತಗೊಂಡೋಗಿರ್ತಕ್ಕಂಥ ಪರಿಸ್ಥಿತಿ ಬರ್ತದೆ. ಹಾಗಾಗಿ ಲಗ್ನದಲ್ಲೇ ಪಾಪಗ್ರಹಗಳಲ್ಲಾಗಲಿ, 9ರಲ್ಲಿ ಪಾಪಗ್ರಹಗಳಾಗಲಿ ಬಂದಾಗ ಆ ದಶೆಗಳಲ್ಲಿ ಲಗ್ನಾಧಿಪತಿ ಬಲಹೀನನಾದ್ರೆ, ಲಗ್ನಾಧಿಪತಿಗೆ ದಿಗ್ಬಲ ಇಲ್ಲ ಅನ್ನೋದಾದ್ರೆ, ಫಾರ್ ಎಕ್ಸಾಂಪಲ್ ಈಗ ನೋಡಿ, ಇದು ಲಗ್ನ ತುಲಾ ಲಗ್ನ, ಲಗ್ನಾಧಿಪತಿ ಶುಕ್ರ 6ನೇ ಮನೇಲಿದ್ದಾನೆ, ಜೊತೆಲಿ ಗುರು ಇದ್ದಾನೆ. ಯಾರ ಜಾತಕದಲ್ಲಿ ಗುರು 6ನೇ ಮನೆಯಲ್ಲಾಗಲಿ 12ನೇ ಮನೆಯಲ್ಲಾಗಲಿ ಇದ್ದಾಗ ತುಂಬಾ ದೋಷಕಾರಿ ಆಗ್ತದೆ. ಗುರು 6ರಲ್ಲಿದ್ರೂ ತೊಂದರೆನೆ, 12ರಲ್ಲಿದ್ರೂ ತೊಂದರೆನೆ. ಅದು ಸ್ವಲ್ಪ ನೆಗೆಟಿವ್ ಥಾಟ್ಸ್ಗೆ, ಅಂದ್ರೆ ಯಾರಿಗೂ ಯಾವ ಮಾತಿಗೂ ಬೆಲೆ ಕೊಡೋದಿಲ್ಲ, ತಾವು ಬೇಕು ಅಂದಿದ್ದೇ ಮಾಡ್ತಕ್ಕಂಥ ಒಂದು ಮೆಂಟಲ್ ಬುದ್ಧಿಶಕ್ತಿನ ತುಂಬಾ ಕೆಳಮಟ್ಟಕ್ಕೆ ತಗೊಳಕ್ ಕೊಡುತ್ತೆ. ಗುರು ಹಿರಿಯರಿಗೆ ಗೌರವ ಕೊಡೋದಿಲ್ಲ. ಆ ಭುಕ್ತಿಯ ದಶೆಗಳಲ್ಲಿ ಮಾತ್ರ ಆ ರೀತಿ ಮಾಡಿಸುತ್ತೆ. ನಂಬಿ ದುಡ್ಡಿನ ದುರಾಸೆಯಿಂದ ನಂಬಿ ಗ್ಯಾಂಬ್ಲಿಂಗ್ ಆಡ್ತಕ್ಕಂಥ, ದುಡ್ಡು ಇನ್ವೆಸ್ಟ್ ಮಾಡ್ತಕ್ಕಂಥ ಚಟಕ್ಕೆ ಬಿದ್ದು ಸಿಕ್ಕಾಪಟ್ಟೆ ದುಡ್ಡು ಕಳ್ಕೊತಾರೆ, ತುಂಬಾ ಅಗ್ರೆಸಿವ್ ಆಗ್ತಾರೆ. ಹಾಗಾಗಿ ಇದು ಒಂದು ಗುರು 6 ಮತ್ತೆ 12 ಬರ್ತಕ್ಕಂಥದ್ದು ದೋಷಕಾರಿ ಆಗ್ತದೆ. ಆ ಗುರುವಿನ ಜೊತೆಯಲ್ಲಿ ಏನಾದರೂ ಅಥವಾ ಗುರು ಮೇಲೆ ಶನಿಯ ದೃಷ್ಟಿನೋ ಮೂರನೇ ದೃಷ್ಟಿ ಅಥವಾ ಕುಜನ ನಾಲ್ಕನೇ ದೃಷ್ಟಿ ಬಿದ್ದಾಗ ಇನ್ನೂ ದೋಷಕಾರಿ ಆಗ್ತದೆ. ಸೊ ನೋಡ್ಕೊಳ್ಳಿ, ಲಗ್ನದಲ್ಲಿ ಕುಜ ಜೊತೆಲೆ ಪಾಪಗ್ರಹ ಇದ್ರೆ ತೊಂದರೆ, 7ನೇ ಮನೆಯಲ್ಲಿ ಕುಜ ಅಥವಾ ಮಾಂದಿ ಇದ್ರೂ ತೊಂದ್ರೆನೆ. ಲಗ್ನಾಧಿಪತಿ 3ರಲ್ಲಾಗಲಿ, 12ರಲ್ಲಾಗಲಿ, 8ರಲ್ಲಾಗಲಿ ಅಥವಾ 11ರಲ್ಲಾಗಲಿ ಪಾಪಗ್ರಹಗಳ ಜೊತೆ ಇದ್ರೆ ಮಾತ್ರ ಈ ತರ ಒಂದು ಹಿಂಸೆಗೆ ಬಲಿಯಾಗ್ತಾರೆ. ಸೊ ನೋಡ್ಕೊಳ್ಳಿ, ನಿಮ್ಮ ನಿಮ್ಮ ಮಕ್ಕಳ ಜಾತಕದನ್ನ ನೋಡ್ಕೊಂಡು ಪರಿಶೀಲನೆ ಮಾಡ್ಕೊಳ್ಳಿ. ಇದಕ್ಕೆಲ್ಲ ಏನಪ್ಪ ರೆಮಿಡೀಸ್ ಮಾಡ್ಬೋದು ಅಂದ್ರೆ, ಆ ದಶೆ ಬರೋದಕ್ಕೂ ಮುಂಚೆ ಆ ಗ್ರಹದ ಶಾಂತಿ ಹೋಮ ಮಾಡಬೇಕು. ಫಾರ್ ಎಕ್ಸಾಂಪಲ್, ನಿಮ್ಮ ಮಗನ ಜಾತಕದಲ್ಲಿ ಲಗ್ನದಲ್ಲೇ ಕುಜ ಇತ್ತು, ಇನ್ನೂ ಕುಜ ದಶೆ ಬಂದಿಲ್ಲ ಅಂದ್ರೆ ಆ ಕುಜ ದಶೆ ಬರೋಕ್ಕೂ ಮುಂಚೆನೆ, ಆ ಕುಜ ದಶೆ ಬರೋದಕ್ಕೂ ಮುಂಚೆನೆ ಕುಜ ಶಾಂತಿ ಮಾಡಿಸ್ಕೋಬೇಕು. ಕುಜನಿಗೆ ಸಂಬಂಧಪಟ್ಟ ವಸ್ತುಗಳನ್ನ ದಾನ ಕೊಡ್ತಕ್ಕಂಥದ್ದು. ಆ ದಶೆ ಬಂದಾಗ ಅವರನ್ನು ಕರೆಕ್ಟ್ ಆಗಿ ಒಂದು ಆಧ್ಯಾತ್ಮಿಕ ವಿಚಾರಕ್ಕೆ ಬಿಡ್ತಕ್ಕಂಥದ್ದು, ಒಂದು ಸರ್ಕಲ್ ಅಲ್ಲಿ ಅವ್ರನ್ನ ಕಟ್ಟಾಕ್ಬೇಕು. ಇದೇ ತರ ಮಾಡ್ಬೇಕು. ಇದೇ ತರ ಒಂದು ಅಭ್ಯಾಸಕ್ಕೆ, ಸಂಸ್ಕಾರಕ್ಕೆ ಆ ದಶೆ ಬರೋದಕ್ಕೂ ಮುಂಚೆನೆ ಅವ್ರನ್ನ ತಯಾರು ಮಾಡಿರ್ಬೇಕು. ಆಗ ಆ ಒಂದು ಕೆಟ್ಟ ಚಟದಿಂದ ಪಾರಾಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಇನ್ನು 1ನೇ ಮನೆ, 2ನೇ ಮನೆ, 5ನೇ ಮನೆಯಲ್ಲಿ ಪಾಪಗ್ರಹಗಳಿದ್ದಾಗ 50% ಅಷ್ಟು ಬಲಿ ಆಗ್ತಾರೆ. ಗುಟ್ಟಾಗಿ ಸೀಕ್ರೆಟ್ ಆಗಿ ಮೇಂಟೈನ್ ಮಾಡ್ತಾ ಇರ್ತಾರೆ, ಯಾರಿಗೂ ಗೊತ್ತಾಗಲ್ಲ. 50% ಭಾಗದಷ್ಟು ಕೆಟ್ಟ ಚಟಗಳಿಗೆ ಬಲಿಯಾಗಿರ್ತಾರೆ. ಆದ್ರೆ 3ನೇ ಮನೆ, 6ನೇ ಮನೆಯಲ್ಲಿ ಪಾಪಗ್ರಹಗಳು ಜಾಸ್ತಿ ಇದ್ದು ಜೊತೆಲೆ ಲಗ್ನಾಧಿಪತಿ ಇರಬೇಕು. ನಾನು ಹೇಳ್ತಾ ಇರೋದು 1, 2, 5 ಈ ಮನೆಗಳಲ್ಲಿ ಪಾಪಗ್ರಹಗಳ ಜೊತೆ ಲಗ್ನಾಧಿಪತಿ ಇರೋದು 50% ಕೆಟ್ಟ ದೋಷ. 3, 6ನೇ ಮನೆಯಲ್ಲಿ ಪಾಪಗ್ರಹಗಳಿದ್ದು ಜೊತೆಲೆ ಲಗ್ನಾಧಿಪತಿ ಇದ್ರೆ 70% ದೋಷಕಾರಿ ಆಗ್ತದೆ. 8, 11, 12ನೇ ಮನೆಯಲ್ಲಿ ಲಗ್ನಾಧಿಪತಿ ಇದ್ದು ಜೊತೆಲೆ ಪಾಪಗ್ರಹಗಳಿದ್ದಾಗ 80% ಭಾಗದಷ್ಟು ಕೆಟ್ಟ ಚಟಗಳಿಗೆ ಬಲಿಯಾಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ ತಮ್ಮ ಮಕ್ಕಳು. ಯಾವುದೇ ಲಗ್ನ ಆಗ್ಲಿ, ಯಾವುದೇ ಜಾತಕ ಆಗ್ಲಿ, ಯಾವುದೇ ಭಾವ ಆಗ್ಲಿ, 1, 2, 5ರಲ್ಲಿ 50% ಇರುತ್ತೆ ಲಗ್ನಾಧಿಪತಿ ಜೊತೆಗೆ ಪಾಪಗ್ರಹಗಳಿದ್ದಾಗ, ಅಥವಾ ಲಗ್ನಾಧಿಪತಿಯನ್ನು ಪಾಪಗ್ರಹಗಳು ದೃಷ್ಟಿ ಕೊಟ್ಟಾಗ, ಅಥವಾ ಲಗ್ನಾಧಿಪತಿ ಪಾಪಗ್ರಹಗಳ ನಕ್ಷತ್ರದಲ್ಲಿ ಕೂತ್ಕೊಂಡು ಆ ಪಾಪಗ್ರಹಗಳ ನಕ್ಷತ್ರ ಅಧಿಪತಿಗಳು ದುಸ್ಥಾನಗಳಲ್ಲಿ 12, 8, 6ರಲ್ಲಿದ್ದಾಗ ನಿಮ್ಮ ಮಕ್ಕಳು ಕೆಟ್ಟ ಚಟಗಳಿಗೆ ಬಲಿಯಾಗತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ನೋಡ್ಕೊಳ್ಳಿ ನಿಮ್ಮ ಮಕ್ಕಳ ಜಾತಕ. ವಿಡಿಯೋ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೇದಾಗ್ಲಿ.